हनुमान सिंह कारणिया ఎక్సైటెడ్ మై లాట్ ఇన్ ద ఫస్ట్ ప్లేస్ అండ్ డైరెక్టర్ ప్రశాంత్ గారు బ్యాక్ ఇన్ హైదరాబాద్ హీస్ నోన్ టు అ వెరీ క్రీయేటివ్ విలియన్ డైరెక్టర్ సో అఫ్ కోర్స్ ఇఫ్ యు మేకింగ్ మూవీ విత్ నేమ్ ఇట్స్ ఓకే సో ద రీజన్ ఇస్ ఓన్లీ ప్రశాంత్ వర్మ ఓకే వెరీ నైస్ సో అమృత ని வை நாட் ஹனுமா நம் கா நம்ேவ்ரு சோ பட் இன் movie மூவி இட்ஸ் நாட் அபவுட் ஹனுமான் அவரு பவர்ஸ் பரத்த சோ இத்தர வந்து அண்ட் லார்ஜ் கே லாஜர் தன் லைஃப் ஒன் மூவி வர்த்தை and content தான் சனி and ண்டூ க ಹೋಗ್ತಾರೆ ಸೊ ನಮಗೆ ನಾವು ಮಾಡ್ತಾ ಇರುವಾಗ ಈ ಮೂವಿ ಒಂದು ನಾವು ಒಂದು ಇಮ್ಯಾಜಿನೇಷನಲ್ಲಿ ನಾವು ಇಮ್ಯಾಜಿನ್ ಮಾಡ್ತೀವಲ್ವ ಸೊ ಬಟ್ ಪ್ರಶಾಂತ್ ಗಾರು ಅಂದ್ರೆ ನಮಗೆ ಇನ್ನು ಡಬಲ್ ತ್ರಿಬಲ್ ಆಗಿ ನಮಗೆ ಈ ತರ ಒಂದು ಮೂವಿ ಮಾಡ್ತಾರೆ ಅಂತ ನಾವು ಇವಾಗ ಟ್ರೈಲರ್ ಇದೆಲ್ಲ ನೋಡಾದ್ಮೇಲೆ ನಮ್ಗೆ ಗೊತ್ತಾಗ್ತಿದೆ ಸೊ ಐ ಥಿಂಕ್ ಇಟ್ಸ್ ಎ ವೆರಿ ಗುಡ್ ಥಿಂಗ್ ದಟ್ ಹನುಮಾನ್ ಕಿಮ್ ಟು ಮೀಟ್ ಆರ್ಟಿಸ್ಟ್ ಫಾರ್ ಆಲ್ಮೋಸ್ಟ್ ಅ ಡಿಕೆಡ್ ಅಂಡ್ ಮೋರ್ प्रशांत वर्मा सो अदर हनुमान सिको ये वेरी ईडिया फिलमी फस्ट प्लेक्टर प्रशांत ಹೈದರಾಬಾದ್ ಡೈರೆಕ್ಟರ್ ಮೂವಿ ಸೊ ದೀಸನ್ ಇಸ್ ಓನ್ಲಿ ಪ್ರಶಾಂತ್ ವರ್ಮ ಓಕೆ ವೆರಿ ನೈಸ್ ಸೊ ಅಮೃತವಾಗಿದೆ ನಿಮಗೂ ಅದೇ ಕ್ವಸ್ಟನ್ ಸೊ ವೈ ಹನುಮಾನ್ ಎಲ್ಲರಿಗೂ ನಮಸ್ಕಾರ ವೈ ನಾಟ್ ಹನುಮಾನ್ ಯಾಕಂದರೆ ಹನುಮಾನ್ ನಮ್ ಗಾಡ್ ನಮ್ಮ ದೇವ್ರು ಸೊ ಬಟ್ ಈ ಮೂವಿ ಒಂದು ಫ್ಯಾಂಟಸಿ ಮೂವಿ ಇಟ್ಸ್ ನಾಟ್ ಅಬೌಟ್ ಹನುಮಾನ್ ಅವ್ರ ಪವರ್ಸ್ ಬರುತ್ತೆ ಸೊ ಈ ಥರ ಒಂದು ಅಂದರೆ ಲಾರ್ಜ್ ಸ್ಕೇಲ್ ಲಾರ್ಜರ್ ದೆನ್ ಲೈಫ್ ಒಂದು ಮೂವಿ ಬರ್ತಾ ಇದೆ ಆ್ಯಂಡ್ ಕಂಟೆಂಟ್ ಚು ತುಂಬ ಚೆನ್ನಾಗಿದೆ ಆ್ಯಂಡ್ ಖಂಡಿತ ಎಲ್ಲರಿಗೂ ಕಂಟೆಂಟ್ ಚೆನ್ನಾಗಿದ್ದರೆ ಎಲ್ಲರೂ ಬಂದು ನೋಡ್ತಾರೆ ಸೊ ನಮಗೆ ನಾವು ಮಾಡ್ತಾ ಇರುವಾಗ ಈ ಮೂವಿ ಒಂದು ನಾವು ಒಂದು ಇಮ್ಯಾಜಿನೇಷನಲ್ಲಿ ನಾವು ಇಮ್ಯಾಜಿನ್ ಮಾಡ್ತೀವಲ್ವ ಸೊ ಬಟ್ ಪ್ರಶಾಂತ್ ಗಾರು ಅಂದರೆ ನಮಗೆ ಇನ್ನೂ ಡಬಲ್ ತ್ರಿಬಲ್ ಆಗಿ ನಮಗೆ ಈ ಥರ ಒಂದು ಮೂವಿ ಮಾಡ್ತಾರಂತ ನಾವು ಇವಾಗ ಟ್ರೈಲರ್ ಇದೆಲ್ಲ ನೋಡಾದ್ಮೇಲೆ ನಮ್ಗೆ ಗೊತ್ತಾಗ್ತಿದೆ ಸೊ ಐ ಥಿಂಕ್ ಇಟ್ಸ್ ಅ ವೆರಿ ಗುಡ್ ಥಿಂಗ್ ದಟ್ ಹನುಮಾನ್ ಕಿಮ್ ಟು ಮೀನ್